ಸರ್, ಈ ಪ್ರಾಡಕ್ಟ್ ಬಗ್ಗೆ ಈ ಕಂಪ್ನಿ ಫೌಂಡರ್ ಬಂದು ಮಾರ್ಕ್ಯೂಸ್. ಇವರು ಸ್ಟಾರ್ಟ್ ಮಾಡಿದ್ ಬಂದು ಇವರಮ್ಮ ಕೆಲವೇ ತೂಕ ಜಾಸ್ತಿಯಿಂದ ಡಯಟ್ ಪಿಲ್ಸ್ ಮಾತ್ರೆ ತಗೊಂಡು ಡೆತ್ ಆಗಿರ್ತಾರೆ. ಇದನ್ನ ನಾನು ತುಂಬಾ ಓವರ್ ವೆಯ್ಟ್ ಇಂದ ತುಂಬಾ ಸಫರ್ ಆಗ್ತಿದ್ದೆ. ಹೊರಗಡೆ 5 ವರ್ಷ ಟ್ರೈ ಮಾಡಿದ್ದೆ ನಾನು ತೂಕ ಕಡಿಮೆ ಮಾಡ್ಕೊಳ್ಳೋಕೆ.
ಹಾಯ್, ಹಲೋ, ನಮಸ್ಕಾರ ಎಲ್ರು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಏನಪ್ಪ ಅಂತಂದರೆ ಒಂದು ಹರ್ಬಲ್ ಪ್ರಾಡಕ್ಟ್ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಹೆಲ್ತಿಗೆ ಒಳ್ಳೆಯದು. ಸೊ ಅದಕ್ಕಾಗಿ ಹೇಗಿದೆ ಅಂತ ತೋರಿಸ್ತೀನಿ.
ಇವಾಗ ನೋಡ್ತಾ ಇದ್ದೀರಲ್ಲ, RT global system ಅಂತ, ಇದು ಆಫೀಸಿನ ಹೆಸರು. ಇದು ಬಂದು ಇವಾಗ 8ನೇ ಮೈಲಿಲಿದೆ. ನೆಕ್ಸ್ಟ್ ಹಾಗೆ ಒಳಗೆ ಬಂದರೆ ಮಾರ್ಕ್ಸ್ ಅಂತ, ಇವರು ಈ ಹರ್ಬಲ್ ಪ್ರಾಡಕ್ಟ್ನ ಫೌಂಡರ್ ಆಗಿರ್ತಾರೆ. ಹಾಗೆ ಬಂದರೆ ನೀವು ಪ್ರಾಡಕ್ಟ್ಗಳನ್ನ ನೋಡ್ಬೋದು. ಇವು ಫೇಸಿಗೆ ಹಾಗೆ ಗ್ಲೋನೆಸ್ಗೆ, ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದಾದಂಥ ಪ್ರಾಡಕ್ಟ್ಗಳಾಗಿರ್ತವೆ. ಒಬ್ಬೊಬ್ಬರೇ ಒಂದೊಂದು ಥರ ಪ್ರಾಡಕ್ಟ್ಗಳನ್ನ ನೋಡೋಕೆ ಸಿಗ್ತಿರ್ಬೋದು ನಿಮಗೆ. ನೆಕ್ಸ್ಟ್ ಹಾಗೆಯೇ ನಿಮಗೆ ಬಾಡಿ ಫ್ಯಾಟ್ ಬಗ್ಗೆ ಹಾಗೆ ನಿಮ್ಮ ಹೆಲ್ತ್ ಬಗ್ಗೆ ನೋಡ್ತಿರ್ಬೋದು. ನಮ್ಮ ಹೈಟಿಗೆ ತಕ್ಕ ಹಾಗೆ, ನಮ್ಮ ವೆಯ್ಟಿಗೆ ತಕ್ಕ ಹಾಗೆ ನಮ್ಮ ಫ್ಯಾಟ್, ನಮ್ಮ ಬಾಡಿಯ ಫ್ಯಾಟ್ಗಳು ಹೇಗಿರುತ್ತೆ ಏನು ಅಂತ ಹೇಳಿ ಡೀಟೇಲ್ಸ್ನ ಕೊಟ್ಟಿರ್ತಾರೆ. ಇದರಲ್ಲಿ ಮೆನ್ನಿಗೆ ಸಪ್ರೇಟ್ ಆಗಿರುತ್ತೆ, ವಿಮೆನ್ನಿಗೆ ಸಪ್ರೇಟ್ ಆಗಿರುತ್ತೆ, ನೋಡ್ತಿರ್ಬೋದು. ಹಾಗೆಯೇ ಇಲ್ಲಿ ಟ್ರೈನಿಂಗ್ ತಗೊಳ್ತಾ ಇರೋರು ದಿನೇ ದಿನೇ ಹೇಗೆ ತಮ್ಮ ಫ್ಯಾಟ್ಗಳನ್ನು ಕರಗಿಸ್ತಾ ಇದ್ದಾರೆ, ಹಾಗೆ ತಮ್ಮ ವೆಯ್ಟ್ ಲಾಸನ್ನು ಹೇಗೆ ನೋಡ್ತಾ ಇದ್ದಾರೆ, ಇಂಪ್ರೂವ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಹಾಗೆಯೇ ನಮಗೆ ಸ್ಕಿನ್ಗೆ ಪ್ರಾಡಕ್ಟ್ಗಳ ಇದ್ದಂಗೆ ನಮ್ಮ ಬಾಡಿಗಳಿಗೇನು ಈ ಒಂದು ವಿಟಮಿನ್ಸ್ ಬೇಕಾಗಿರೋವಂಥದ್ದನ್ನು ನೋಡ್ಬೋದು. ಪೌಡ್ರುಗಳಿರ್ತವೆ ನಮ್ಮ ಬಾಡಿ ವೆಯ್ಟ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಹಾಗೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ತರಹದ ಪ್ರಾಡಕ್ಟ್ಗಳಿದ್ದಾವೆ ಇಲ್ಲಿ. ಈ ಎಲ್ಲ ಪ್ರಾಡಕ್ಟ್ಗಳನ್ನು ಹಾಗೆ ಬಾಕ್ಸ್ಗಳನ್ನು, ಈ ಪ್ರೋಟೀನಿಗೆ ಬಾಕ್ಸ್ಗಳನ್ನು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ನಾವು ಬೇಕಾಗಿರೋರು ತಗೊಳ್ಬೋದು ಇಲ್ಲಿ. ಹಾಗೆಯೇ ಇಲ್ಲಿನ ಪ್ರಾಡಕ್ಟ್ಗಳನ್ನು ನೋಡಿದ್ದಾಯ್ತಲ್ಲ. ನೆಕ್ಸ್ಟು ಇವಾಗ ಟ್ರೈನರ್ ಹತ್ರ ಹೋಗಿ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ಗಳನ್ನು ತಗೊಳ್ಳೋಣ ಬನ್ನಿ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ.
ಹೌದಾ? ಈ ಆಫೀಸ್ ಬಂದು ಎಲ್ಲಿದೆ?
ಈ ಆಫೀಸ್ ಬಂದು ಇದು ಬೆಲ್ಮಾರ್ ಲೇಔಟ್ 8th ಮೈಲಿಲಿ ಇದೆ ಇದು ಆಫೀಸ್.
ಓಕೆ ಮೇಡಮ್, ಈ ಆಫೀಸಿನ ಫೌಂಡರ್ ಯಾರು?
ಈ ಆಫೀಸಿನ ಫೌಂಡರ್ ಬಂದು ಮಾರ್ಕ್ಯೂಸ್ ಅಂತ.
ಮಾರ್ಕ್ಯೂಸ್. ಹಾಗೆ ಈ ಪ್ರಾಡಕ್ಟ್ಗಳ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ ಮೇಡಮ್?
ಹಾ ಸರ್, ಈ ಪ್ರಾಡಕ್ಟ್ ಬಗ್ಗೆ ಈ ಕಂಪ್ನಿ ಫೌಂಡರ್ ಬಂದು ಮಾರ್ಕ್ಯೂಸ್. ಇವರು ಸ್ಟಾರ್ಟ್ ಮಾಡಿದ್ ಬಂದು ಇವರಮ್ಮ ಕೆಲವೇ ತೂಕ ಜಾಸ್ತಿಯಿಂದ ಡಯಟ್ ಪಿಲ್ಸ್ ಮಾತ್ರೆ ತಗೊಂಡು ಡೆತ್ ಆಗಿರ್ತಾರೆ. ಆ ಇಂಟೆನ್ಷನ್ ಇಂದ ನನ್ನ ತಾಯಿ ಕಳ್ಕೊಂಡಂಗೆ ಬೇರೆ ಯಾರು ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ಜೀವ ಕಳ್ಕೋಬಾರ್ದು ಅನ್ನೋ ಇಂಟೆನ್ಷನ್ ಇಂದ ಇದನ್ನ ಅವರು ತುಂಬಾ ವರ್ಷ ಸರ್ಚ್ ಮಾಡಿ ಡಾಕ್ಟರ್ ಸೈಂಟಿಸ್ಟ್ ಸಲಹೆ ತಗೊಂಡು ಇದನ್ನ ಕಂಡಿಡಿತಾರೆ. ಇದು ಬಂದು ವೆಸ್ಟರ್ನ್ ಫುಡ್ ಟೆಕ್ನಾಲಜಿ ಚೀನಾದ ಹರ್ಬಾಲಜಿಯಿಂದ ಕಂಡುಹಿಡಿದಿದ್ದಾರೆ. ಇದು ಎಕ್ಸ್ಪೀರಿಯನ್ಸ್ ಬಂದು 45 ಇಯರ್ಸ್ ಇದೆ. ಅವರು ತಗೊಂಡು ಅವರೇ ಸತತ ಯೂಸ್ ಮಾಡ್ತಾರೆ. ಅವ್ರು ಚೆನ್ನಾಗಾದ್ಮೇಲೆ ಅವ್ರ ಅಜ್ಜಿಗೆ ಕೊಡ್ತಾರೆ. ಅಜ್ಜಿ ಬೆಡ್ ರಿಟರ್ನ್ ಇರೋ ಅಂತ ಅಜ್ಜಿ ತುಂಬಾ ಚೆನ್ನಾಗಾಗಿ ಹೊರಗಡೆ ಓಡಾಡುವಾಗ ತುಂಬಾ ಜನ ಕೇಳ್ತಾರೆ, ಬೆಡ್ ರಿಟರ್ನ್ ಅಂದ್ರೆ ಓಡಾಡ್ತಾನೆ ಇರ್ಲಿಲ್ಲ, ಇವಾಗ ಇಷ್ಟ ಚೆನ್ನಾಗಾಗಿದ್ರೆ ಏನ್ ತಗೊಳ್ತಿದ್ದೀರಾ ಅಂತ ಹೇಳ್ತಾರೆ. ಈ ತಗೊಳ್ತೀನಿ ಅಂತ ಹೇಳಿದ್ಕೆ ಅವರು ಇಲ್ಲ ನನ್ ಮೊಮ್ಮಗ ಒಂದ್ ತಿಂಡಿ ಕೊಡ್ತಾರೆ, ಆ ತಿಂಡಿಗ್ ಬನ್ನಿ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ಬೀದಿಯಿಂದ ಬೀದಿಗೆ, ಹಳ್ಳಿಯಿಂದ ಹಳ್ಳಿಗೆ. ಇವಾಗ ಇದು 95 ದೇಶದಲ್ಲಿ ಇದೆ, ಬ್ರೇಕ್ಫಾಸ್ಟ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಸರ್. ಇದು ಬಂದ್ಬಿಟ್ಟು ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಇಂಡಿಯಾಕ್ ಬಂದು 25 ಇಯರ್ಸ್ ಆಗಿದೆ. ಇದು ಬಂದು ಅಪೋಲೋ ಅನ್ನೋ ಆಸ್ಪತ್ರೆಯಲ್ಲಿ ಡಾಕ್ಟರ್ ಅನೂಪ್ ಮಿಶ್ರಾ 5 ವರ್ಷ ರಿಸರ್ಚ್ ಮಾಡಿ ಇದು ಇಂಡಿಯಾಕ್ಕೆ ಬೇಕಾ ಬೇಡವಾ ಅಂತ ಸರ್ಚ್ ಮಾಡಿ ಇಲ್ಲಿ ತುಂಬಾ ಓವರ್ ಒಬೇಸ್ ಇಂದ ಡೆತ್ ಆಗ್ತಾ ಇದಾರೆ, ಇದು ನಮ್ ಇಂಡಿಯಾಕ್ ಬೇಕು ಅಂತ ನಮ್ ಇಂಡಿಯಾಕ್ಕೆ ಕಂಡಿಡಿತಾರೆ. ನಮ್ ಇಂಡಿಯಾಕ್ಕೆ ಬಂದು 25 ಇಯರ್ಸ್ ಆಗಿದೆ. ನಾನ್ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಆಗಿ 4 ಇಯರ್ಸ್ ಆಗಿದೆ. ಇದು ಬಂದ್ಬಿಟ್ಟು ಫಾರ್ಮುಲಾ 1. ತುಂಬಾ ಜನ ಇದಕ್ಕೆ ಔಷಧಿ ಇದೇ ತರ ಅಂತಾರೆ. ಇದು 18 ವಿಟಮಿನ್ಸ್ ಮಿನರಲ್ಸ್ ಇರೋ ಅಂತ ಒಂದು ಬ್ರೇಕ್ಫಾಸ್ಟ್ ಆಗಿ ಯೂಸ್ ಮಾಡೋ ಅಂತದ್ದು. ಇದು ಬಂದು 7 ತರ ಹಣ್ಣು, 7 ತರ ಸೊಪ್ಪು, 7 ತರ ತರಕಾರಿನಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರೋದು. ಒಬ್ಬ ಮನುಷ್ಯಗೆ ಒಂದ್ ದಿವಸಕ್ಕೆ ಏನೇನೆಲ್ಲ ವಿಟಮಿನ್ಸ್ ಬೇಕು ಒಬ್ಬ ಹೆಲ್ತಿ ಆಗಿರಕ್ಕೆ ಅಂತ ಡಾಕ್ಟರ್ ಸೈಂಟಿಸ್ಟ್ ಕಂಡಿಡ್ದು ರೆಡಿ ಮಾಡಿರೋದು. ಇದು C2P technology, ಒಂದು ಉಗುರು ಸಹ ಟಚ್ ಆಗಲ್ಲ. ಇದನ್ನ ನಾನು ತುಂಬಾ ಓವರ್ ವೇಟ್ ಇಂದ ತುಂಬಾ ಸಫರ್ ಆಗ್ತಿದ್ದೆ. ಹೊರಗಡೆ 5 ವರ್ಷ ಟ್ರೈ ಮಾಡಿದ್ದೆ ನಾನು ತೂಕ ಕಡಿಮೆ ಮಾಡ್ಕೊಳ್ಳೋಕೆ, ಆದ್ರೆ ನನ್ಗೆ ಎಲ್ಲೂ ಕಮ್ಮಿ ಆಗಿರ್ಲಿಲ್ಲ. ಡಿಪ್ರೆಷನ್ ಹೋಗಿದ್ದೆ. ಇಷ್ಟು ಡಯಟ್ ಮಾಡಿದ್ರು ನಾನು ಸಣ್ಣ ಆಗ್ತಿಲ್ವಲ್ಲ ಅಂತ ಡಿಪ್ರೆಷನ್ ಹೋಗಿದ್ದೆ. ಯಾವಾಗ ನಮ್ ಕೋಚ್ ಬಂದು ಪರಿಚಯ ಮಾಡ್ಕೊಟ್ರು, ಕೋಚ್ ಮೂಲಕನೇ ಸಿಗೋದು ಇದು. ಹೊರಗಡೆ ಏನೇ ಸಿಕ್ಕಿರೋದು ಫೇಕ್. ಒಬ್ರು ಕೋಚ್ ತಗೊಂಡು ಚೆನ್ನಾಗಾಗಿ ನಮ್ಗೆ ಹೇಳ್ತಾರೆ. ಅದೇ ತರ ನಂಗೆ ಒಂದ್ ಕೋಚ್ ಸಿಕ್ಕಿದ್ರು, ಅವ್ರು ಹೇಳಿದ್ಕೆ ಅವ್ರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನಾನು ತಗೊಂಡೆ. ಇವಾಗ 4 ಇಯರ್ಸ್ ಆಗಿದೆ. ನಾನು 14 ಕೆಜಿ ತೂಕ ಕಡಿಮೆ ಮಾಡ್ಕೊಂಡಿದ್ದೀನಿ 3 ಮಂತ್ ಅಲ್ಲಿ. ಸ್ಕಿನ್ ಸಖತ್ ಚೆನ್ನಾಗಾಗಿದೆ, ಹೆಲ್ತ್ ಅಂಡ್ ಎನರ್ಜಿ ಸಖತ್ತಾಗಿದೆ. ಫುಲ್ ನಮ್ ಫ್ಯಾಮಿಲಿ ತಗೊಳ್ತಾ ಇದೀವಿ. ಇದು ಯಾವುದೇ ತರ ಮೆಡಿಸಿನ್ ಅಲ್ಲ, ಇದು ನಮಗೆ ಬೇಕಾಗಿರೋಂತ ಒಂದು ವರ್ಲ್ಡ್ ನಂಬರ್ 1 ಬ್ರೇಕ್ಫಾಸ್ಟ್. ಇದ್ರ ಹೆಸರು ವರ್ಲ್ಡ್ ನಂಬರ್ 1 ಬ್ರೇಕ್ಫಾಸ್ಟ್. ಇದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನ ಸಂಪರ್ಕಿಸಿ.
ಹಾಗೆ ಈ ಸ್ಕಿನ್ ಪ್ರಾಡಕ್ಟ್ಗಳ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ ಮೇಡಮ್?
ಇದು ಬಂದ್ಬಿಟ್ಟು ಕ್ಲೆನ್ಸರ್. ಕ್ಲೆನ್ಸರ್ ಅಂದ್ರೆ ಫೇಶಿಯಲ್ ಮಾಡ್ತೀವಲ್ಲ, ಇದು ಅರಿಶಿನ ಮತ್ತೆ ಬೇವಿನ ಎಲೆ ಇದರಿಂದ ರೆಡಿ ಆಗಿರೋಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಹಚ್ಕೊಂಡಾಗ ಓಪನ್ ಫೋರ್ಸ್ ಇರುತ್ತಲ್ಲ, ಅದು ಚೆನ್ನಾಗಾಗಕ್ಕೆ ಹೆಲ್ಪ್ ಮಾಡುತ್ತೆ. ಒಳಗಡೆ ಏನೇ ಡಸ್ಟ್ ಇದ್ರೂನು ಆಚೆ ತೆಗೀತೆ. ತುಂಬಾ ಚೆನ್ನಾಗಿದೆ. ಇದನ್ನ ಯೂಸ್ ಮಾಡ್ತಾ ನನ್ನ ಸ್ಕಿನ್ ತುಂಬಾ ಬೆಟರ್ ಆಗಿದೆ. ಇದು ಟೋನರ್.
ಟೋನರ್ ಅಂದ್ರೆ ಇದು ಸೌತೆಕಾಯಿ ಮತ್ತೆ ಅಲೋವೆರಾದಿಂದ ರೆಡಿ ಮಾಡಿರೋಂಥದ್ದು. ತುಂಬಾ ಚೆನ್ನಾಗಿದೆ. ಯಾವಾಗ್ಲೇ ನಮ್ಗೆ ಸ್ಕಿನ್ ನೀರ್ ಬೇಕು, ನಾವು ಬಾಡಿಗೆ ಕುಡಿತಾ ಇರ್ತೀವಿ, ಸ್ಕಿನ್ಗೂ ನೀರ್ ಬೇಕು. ಇದನ್ನ ತಗೊಳ್ಳೋದ್ರಿಂದ ನಮ್ ಸ್ಕಿನ್ ಯಾವಾಗ್ಲೂ ಹೈಡ್ರೇಟ್ ಆಗಿರುತ್ತೆ. ಯಾವಾಗ ಇದಂದ್ರೂ ಕೂಲ್ ಕೂಲ್ ಆಗಿ ಇರುತ್ತೆ. ಯಾವಾಗ ಬೇಕಾದ್ರೂ ಇದನ್ನ ಯೂಸ್ ಮಾಡ್ಬೋದು. ಇದನ್ನ ಬೆಳಗ್ಗೆ ಮತ್ತೆ ಸಂಜೆ ಯೂಸ್ ಮಾಡ್ಬೋದು. ಇದು ಬಂದು ಮಾಯಿಶ್ಚರೈಸರ್, ತುಂಬಾ ಚೆನ್ನಾಗಿದೆ. ಬಾದಾಮಿಯಿಂದ ರೆಡಿ ಮಾಡಿರೋಂಥದ್ದು. ಇದು ನಮ್ಗೆ ಯಾವಾಗ್ಲೂ ನಮ್ ಸ್ಕಿನ್ ಸಾಫ್ಟ್ ಆಗಿರಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ನನ್ ಸ್ಕಿನ್ ತುಂಬಾ ಚೆನ್ನಾಗಿದೆ ಇದು ಯೂಸ್ ಮಾಡೋದ್ರಿಂದ. ಇದು ಬಂದು ಸೀರಮ್, ಇದು ತುಂಬಾ ಸಖತ್ತಾಗಿದೆ ಇದು ಪ್ರಾಡಕ್ಟ್. ಯಾಕೆ ಅಂದ್ರೆ ನಮ್ಗೆ ಏಜ್ ಆಗ್ತಾ ಆಗ್ತಾ ಸ್ಕಿನ್ ರಿಂಕಲ್ಸ್ ಬರ್ತಾ ಇರುತ್ತೆ. ನಮ್ ಸ್ಕಿನ್ ಮೇಲೆ ತುಂಬಾ ನಮ್ ಏಜ್ ಕಾಣಿಸ್ತಾ ಇರುತ್ತೆ. ಇದನ್ನ ತಗೊಳ್ಳೋದ್ರಿಂದ ನಮ್ ಸ್ಕಿನ್ ಟೈಟ್ ಬರಕ್ಕೆ ಹೆಲ್ಪ್ ಆಗುತ್ತೆ. ಮಾರ್ಕ್ಸ್ ಏನೇ ಇದ್ರು ಚೆನ್ನಾಗಾಗುತ್ತೆ, ಹೊಳಿತಾ ಇರುತ್ತೆ. ಗ್ಲಾಸ್ ತರ ನನ್ ಸ್ಕಿನ್ ಆಗಿದೆ. ಮುಂಚೆ ನಂದು ಈ ತರ ಇರ್ಲಿಲ್ಲ ಸ್ಕಿನ್. ಈ 4 ಪ್ರಾಡಕ್ಟ್ ಯೂಸ್ ಮಾಡ್ತಾ ಇವಾಗ ತುಂಬಾ ಚೆನ್ನಾಗಿದೆ. ನಂಗೆ ಇವಾಗ 35 ಇಯರ್ಸ್. ಯಾರು 35 ಇಯರ್ಸ್ ಅನ್ನಲ್ಲ. ಮಕ್ಳು ಬಂದು ಕಾಲೇಜಿಗೆ ಹೋಗ್ತಾರೆ, ಯಾರು ಅನ್ನಲ್ಲ. ಇದು ಸೀಕ್ರೆಟ್, ಇದು ಬ್ರೇಕ್ಫಾಸ್ಟ್, ಇದು ನನ್ನ ಸ್ಕಿನ್. ಸಖತ್ತ ಖುಷಿಯಾಗಿದ್ದೀನಿ. Health and happy life style ಮಾಡ್ತಾ ಇದ್ದೀನಿ. Thank you.
Thank you madam. ಈ ಪ್ರಾಡಕ್ಟ್ಗಳು ತುಂಬಾನೇ ಚೆನ್ನಾಗಿದೆ, ಹಾಗೇನೆ ಯೂಸ್ ಮಾಡ್ಬೋದು ಎಲ್ರೂ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.